ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಪ್ರಧಾನಿ ನರೇಂದ್ರ ಮೋದಿ ನೋಡಿ ಓಟ್ ಹಾಕ್ತಾರೆ, ಹಾಲಿ ಸಂಸದರ ಮುಖ ನೋಡಿ ಮತ ಹಾಕುವುದಿಲ್ಲ: ಬಿಜೆಪಿ ಶಾಸಕ ಬಸನಗೌಡ ಯತ್ನಾಳ್. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಮತ್ತೆ ಟಾಂಗ್. ಯು.ಪಿ.ಎಸ್.ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿಜಯಪುರ ಯುವಕ ಗಿರೀಶ್ ಧರ್ಮರಾಜ್ ಕಲ್ಗೊಂಡ್ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಸಾಧನೆ, ಮೂರ್ನೂರ ಏಳನೇ ರ್ಯಾಂಕ್ ಪಡೆದ ಗಿರೀಶ್ ಕಲ್ಗೊಂಡ್. ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರಿಂದ ದರ್ಶನ. ಸಮಸ್ತ ನಾಡಿನ ಜನತೆಗೆ ಹಾಗೂ ಕೆಟಿವಿ ವೀಕ್ಷಕರಿಗೆ ಚಂದ್ರಮಾನ ಯುಗಾದಿಯ ಹಾರ್ದಿಕ ಶುಭಾಶಯಗಳು. News in details. Vijayapura ನಗರದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪ್ರಧಾನಿ ಮೋದಿ ಮತ್ತೆ ಪ್ರಧಾನಿ ಆಗಲಿ ಎಂದು ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ನೋಡಿ ಓಟ್ ಹಾಕ್ತಾರೆ, ಹಾಲಿ ಸಂಸದರ ಮುಖ ನೋಡಿ ಮತ ಹಾಕುವುದಿಲ್ಲ ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಮತ್ತೆ ಟಾಂಗ್ ನೀಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ನೋಡಿ ಓಟ್ ಹಾಕ್ತಾರೆ, ಹಾಲಿ ಸಂಸದರ ಮುಖ ನೋಡಿ ಮತ ಹಾಕುವುದಿಲ್ಲ ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಮತ್ತೆ ಟಾಂಗ್ ನೀಡಿದ್ದಾರೆ. ವಿಜಯಪುರ ನಗರದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪ್ರಧಾನಿ ಮೋದಿ ಮತ್ತೆ ಪ್ರಧಾನಿ ಆಗಲಿ ಎಂದು ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನನ್ನನ್ನು ವಿರೋಧ ಮಾಡಿದವರಿಗೆ ಒದ್ದಿದ್ದಾರೆ, ಅವರಿಗೆ ಒದ್ದಿದ್ದು ಪೆಟ್ಟು ಗೊತ್ತಾಗಿದೆ, ಎಷ್ಟು ಕೆಟ್ಟು ಒದ್ದಿದ್ದಾರೆ ಎಂದು ಅವರಿಗೆ ಅರ್ಥವಾಗಿದೆ. ಬಿಜೆಪಿ ವಿರೋಧ ಮಾಡಿದ್ರೆ ಒದ್ದಿದ್ದಾರೆ ಎಂದು ಕೆಲವು ಸಲಹೆ ನೀಡಿದ್ದಾರೆ, ಯಾರು ಯಾರು ಒದಿಸಿಕೊಂಡಿದ್ದಾರೆ ಅವರಿಗೆ ಅನುಭವವಾಗಿದೆ, ಸಲಹೆ ನೀಡಿದ್ದಾರೆ ಎಂದು ತಿರುಗೇಟು ನೀಡಿದರು.
ತ್ರಿಧಾ ಮಾತ್ರಾತ್ಮಿಕಾ ಸ್ಥಿತಾ ಸ್ವಾಹ ಚಂಡಿಕಾಯೈ ಇದಂ ನಮಃ.
ಓಂ
ಓಂ ಹೌಂ ಓಂ ಜೂಂ ಸಹ ಭೂರ್ಭುವಃ ಸ್ವಃ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಸುರೋಂ ಜೂಂ ಸಾ ಹೌಂ ಓಂ ನಮಃ ಸ್ವಾಹ ಮಹಾಮೃತ್ಯುಂಜಯಾಯ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಮೃತ್ಯೋರ್ಮುಕ್ಷೀಯಮಾಮೃತಾತ್ ಭೂರ್ಭುವಃ ಸ್ವರೋಂ ಜೂಂ ಸಾ ಹೌಂ ಓಂ ನಮಃ ಸ್ವಾಹ ಮಹಾಮೃತ್ಯುಂಜಯಾಯ ಇದಂ ನಮಃ.
ಓಂ ಅಗ್ನೇಯ ಇದಂ ನಮಃ.
ಓಂ ವಾಸ್ತುಸ್ಪತಿ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ ಅಗ್ನೇಯ इदं नमः।
ಮಾನ್ವಿ ಸಮಾರಾಧನಮುದ್ದೇಶ್ಯ ಹೋಮಃ. ಓಂ ಶ್ರೀ ನಂದಿ ಭೃಂಗಿರಿಟಿ ವೀರಕ ವೀರಭದ್ರ ಪುಷ್ಪದಂದಾಣ್ ವಿಜಯಕರ್ಣ ಘಂಟಾಕರ್ಣ ಗೋಕರ್ಣ ರೇವಣಸಿದ್ಧ ಮರುಳಸಿದ್ಧ ಯುಕೋರಾಮ ಪಂಡಿತಾರಾಧ್ಯ ಸುಕೇತು ರುರು ಭುಮನ್ನು ಪ್ರಭು ದಧಿಚಿ ಗೌತಮ ಚತುರ್ವಿಂಶತಿ ಪ್ರಮಥಗಣ ದೇವತಾಯ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ ಅಗ್ನಯೇ ಇದಂ ನಮಃ.
ಅಥ ಅಂಕುರಾರೋಪಣಮುದ್ದೇಶ್ಯ ಓಂ ಅಹಂ ಬ್ರಹ್ಮಣೇ ನಮಃ ಪ್ರಜಾ ಓಂ ಯದ್ಗುಹ್ಯಂ ಪರಮಂ ಲೋಕೆ ಸರ್ವರಕ್ಷಾಕರಂ ನೃಣಂ ಯನ್ನ ಕಸ್ಯಚಿದಾಖ್ಯಾತಂ ತನ್ಮೇ ಬ್ರೂಹಿ ಪಿತಾಮಹ ಸ್ವಾಹ.
ಒಟ್ಟಾರೆ ಇವತ್ತು ದೇಶದಲ್ಲಿ ನಡೀತಿರುವಂತಹ ಚುನಾವಣೆ ಪ್ರಧಾನಮಂತ್ರಿ ಮೋದಿಯವರು ನೋಡಿ, ಯಾರು ಏನದಾರೋ ಏನಿಲ್ಲೋ ಇವತ್ತೆಲ್ಲಾನು ಜನ ನೆನಪಾರಿದ್ದಾರೆ. ಇವತ್ತು ಯಾರು ಎಂ ಪಿ ಕ್ಯಾಂಡಿಡೇಟ್ಗಳ ಮುಖ ನೋಡಿ ಯಾರು ಓಟ್ ಹಾಕ್ತಾ ಇಲ್ಲ. ಭಾರತ ಉಳಿಬೇಕು. ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರನ್ನು ಬಿಟ್ಟರೆ ಪ್ರಧಾನಮಂತ್ರಿ ಆಗುವಂತ ಅರ್ಹತೆ ಇಡೀ ದೇಶದಲ್ಲಿ ಯಾವುದೇ ರಾಜಕೀಯ ಪಕ್ಷದ ನಾಯಕರಲ್ಲಿಲ್ಲ.
ಆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಯಾರು ನಿಮಗೆ ವಿರೋಧ ಮಾಡಿದ್ರು ಅವ್ರ ಪರವಾಗಿ ಪ್ರಚಾರ ಮಾಡ್ತೀರಾ?
ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಯಾರು ಮಾಡಿದ್ದಾರೆ ಅವರಿಗೆ ಈಗಾಗಲೇ ನನ್ನನ್ನು ಆಯ್ಕೆ ಮಾಡೋದ್ರ ಮೂಲಕ ಅವರು ಒದ್ದಿದ್ದಾರೆ. ಅವ್ರು ಒದ್ದಿದ್ದು ಪೆಟ್ಟು ಗೊತ್ತಾಗಿದೆ, ಎಷ್ಟು ಕೆಟ್ಟ ಒದ್ದಿದ್ದಾರಪ್ಪ ನಮಗತ್ತೇಳಿ. ಅದಕ್ಕೆ ಈಗ ಯಾರು ಬಿಜೆಪಿ ವಿರುದ್ಧ ಮಾಡ್ತಾರಂದ್ರೆ ಅವ್ರಿಗೂ ಒದಿತಾರತ್ತೆ ಅನ್ನೋ ಅವ್ರ ಸಲಹೆ ಕೊಟ್ಟಾರಲ್ಲ, ಅವ್ರ ಹಿಂದೆ ಯಾರ್ಯಾರು ಒದಸ್ಕೊಂಡಿದ್ದಾರೆ ಅವ್ರ ಅನುಭವ ಹೇಗೆ ಅದನ್ನು ಸಲಹೆ ಕೊಟ್ಟಿದ್ದಾರೆ.
ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಬಿಟ್ಟರೆ ಪ್ರಧಾನಮಂತ್ರಿ ಆಗುವ ಅರ್ಹತೆ ಬೇರೆ ಯಾರಿಗೂ ಇಲ್ಲ ಎಂದು ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ ಮಾಡಿದ ಯತ್ನಾಳ್, ರಾಹುಲ್ ಗಾಂಧಿ ಒಬ್ಬ ಅತ್ಯಂತ ಅಪ್ರಭುತ್ವ ನಾಯಕ. ರಾಹುಲ್ ಗಾಂಧಿಯ ಕೈಯಲ್ಲಿ ಕಾಂಗ್ರೆಸ್ ಪಕ್ಷ ಸಿಕ್ಕು ನಾಶದ ಪತನದತ್ತ ಹೋಗುತ್ತಿದೆ. ರಾಹುಲ್ ಗಾಂಧಿಗೆ ಹಿಂದೂಗಳ ಮೇಲೆ ವಿಶ್ವಾಸವಿಲ್ಲ. ಹಿಂದೂ ವಿರೋಧಿ ನೀತಿಯಿಂದ ರಾಹುಲ್ ಗಾಂಧಿಗೆ ಭಯ ಇದೆಯಾ ಎಂದು ಪ್ರಶ್ನಿಸಿದರು. ರಾಹುಲ್ ಗಾಂಧಿಗೆ ತಾಕತ್ತು ಇದ್ದರೆ ರಾಯಭಾರಿಯಲ್ಲಿ ನಿಲ್ಲಬೇಕಿತ್ತು. ರಾಹುಲ್ ಗಾಂಧಿ ಪಲಾಯನ ಮಾಡಿ ಕೇರಳಕ್ಕೆ ಹೋಗಿದ್ದಾರೆ. ದೇಶದ ಸಂಸ್ಕೃತಿ ಹಾಳು ಮಾಡುವವರಿಗೆ ಭವಿಷ್ಯವಿಲ್ಲ ಎಂದರು.
ಇವತ್ತು ರಾಹುಲ್ ಗಾಂಧಿ ಅಂತ ಒಬ್ಬ ಅತ್ಯಂತ ಅಪ್ರಬುದ್ಧ ನೇತಾರನ ಕೈಯಾಗ ಸಿಕ್ಕು ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ನಾಶದ ಪತನದಂತ ಹೋಗ್ತಾ ಇದೆ. ಕಾರಣ ಏನಂದ್ರೆ ನಾಯಕತ್ವ. ಯಾವ ಪಕ್ಷದಲ್ಲಿ ನಾಯಕತ್ವ ವಿಫಲ ಆಗ್ತದ ಆ ಪಕ್ಷ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳು ನೋಡ್ತಾ ಇದ್ದೀರಿ. ನಿನ್ನೆ ಕೇರಳದಲ್ಲಿ ಅವರ ನಾಮಪತ್ರದಲ್ಲಿ ಮುಸ್ಲಿಂ ಲೀಗು ಪಾಕಿಸ್ತಾನ ಪರವಾಗಿ ಇರುವಂತಹ ಒಂದು ಭಾವನೆ ಬರೋ ರೀತಿಯಲ್ಲಿ ಯಾಕೆ ಬಂದ್ರು ಅವರು? ಹಿಂದೂ ಮಾ ಬಾಹುಳ್ಯ ಉಳ್ಳ ಅಂತ ಉತ್ತರ ಪ್ರದೇಶದ ಅಮೇಥಿ ರಾಯಬರೇಲಿ ಬಿಟ್ಟು ಮುಸ್ಲಿಮರು ಕ್ರಿಶ್ಚಿಯನ್ರು ಇರುವಂತಹ ಒಂದು ಪ್ರದೇಶಕ್ಕೆ ಬರುವ ಉದ್ದೇಶ ಏನು ಅಂದ್ರೆ ಹಿಂದೂಗಳ ಮೇಲೆ ವಿಶ್ವಾಸ ಇಲ್ಲ ಅಥವಾ ಹಿಂದೂ ವಿರೋಧಿಯವರ ನೀತಿಯಿಂದ ಅವ್ರಿಗೆ ಭಯ ಇದೆ. ತಾಕತ್ತಿದ್ರೆ ರಾಯಬರೇಲಿ ನಿಂದಿರಬೇಕಾಗಿತ್ತು, ಮತ್ತೆ ಅವರ ಶಕ್ತಿ ತೋರಿಸ್ಬೇಕಾದ್ರೆ. ಅವ್ರ ಅಭಿವೃದ್ಧಿ ಮಾಡಿದ್ರೆ ಆ ಮತ ಆ ಮತಕ್ಷೇತ್ರಗಳೇ ಅಭಿವೃದ್ಧಿ ಆಗಿಲ್ಲ, ಅದಕ್ಕೆ ಪಲಾಯನ ಮಾಡಿ ಕೇರಳಕ್ಕೆ ಓಡಿ ಬಂದಿದ್ದ.
ಅವರು ಹಿಂದೂ ಅಂತ
ಅದು ಅಲ್ಲಿ ಬಂದ್ರು ಸಹಿತ ಅಲ್ಲೂ ಒಬ್ಬ ಈಶ್ವರನೇ ಅದಾನ, ವಿಶ್ವನಾಥನೇ ಅದಾನ. ಕಾಶಿ ವಿಶ್ವನಾಥ ಇದ್ರೆ ಇಲ್ಲಿ ಇಲ್ಲಿ ಯಾವುದು ಹಾ ಇಲ್ಲಿ ಇಲ್ಲೂ ಸಹ ಇನ್ನೊಬ್ಬ ವಿಶ್ವನಾಥ ಅದಾನ. ಯಾವ ಕಾಲಕ್ಕೂ ನಮ್ಮ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡೋರಿಗೆ ಮುಂದಿನ ದಿನಗಳಲ್ಲಿ ಭವಿಷ್ಯ ಇಲ್ಲ.
ಆಮೇಲೆ.
ರೈತಾಪಿ ಕುಟುಂಬದಲ್ಲಿ ಹುಟ್ಟಿದ ಸಾಮಾನ್ಯ ಯುವಕನೊಬ್ಬ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಮೂರ್ನೂರ ಏಳನೇ ರ್ಯಾಂಕ್ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾನೆ. ವಿಜಯಪುರ ಜಿಲ್ಲೆಯ ನಾಗ್ಟನ್ ಗ್ರಾಮದ ಗಿರೀಶ್ ಧರ್ಮರಾಜ್ ಕಲ್ಗೊಂಡ್ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಸಾಧನೆ ಮಾಡಿದ ಯುವಕ ನಾಲ್ಕನೇ ಪ್ರಯತ್ನದಲ್ಲಿ ಮೂರ್ನೂರ ಏಳನೇ ರ್ಯಾಂಕ್ ಪಡೆಯುವ ಮೂಲಕ ವಿಜಯಪುರ ಜಿಲ್ಲೆಗೆ ಕೀರ್ತಿ ತಂದಿದ್ದಾನೆ. ರೈತಾಪಿ ಕುಟುಂಬದಲ್ಲಿ ಹುಟ್ಟಿದ ಸಾಮಾನ್ಯ ಯುವಕನೊಬ್ಬ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಮೂರ್ನೂರ ಏಳನೇ ರ್ಯಾಂಕ್ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾನೆ. ವಿಜಯಪುರ ಜಿಲ್ಲೆಯ ನಾಗ್ಟನ್ ಗ್ರಾಮದ ಗಿರೀಶ್ ಧರ್ಮರಾಜ್ ಕಲ್ಗೊಂಡ್ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಸಾಧನೆ ಮಾಡಿದ ಯುವಕ. ಯುಪಿಎಸ್ಸಿ ಪರೀಕ್ಷೆಗಾಗಿಯೇ ಖಾಸಗಿ ಕಂಪನಿಯಲ್ಲಿನ ನೌಕರಿಗೆ ರಾಜೀನಾಮೆ ನೀಡಿದ್ದ ಗಿರೀಶ್ ಬೆಂಗಳೂರಿನಲ್ಲಿದ್ದುಕೊಂಡು ಪರೀಕ್ಷೆಗೆ ತಯಾರಿ ನಡೆಸಿದ್ದರು. ನಾಲ್ಕನೇ ಪ್ರಯತ್ನದಲ್ಲಿ ಮೂರ್ನೂರ ಏಳನೇ ರ್ಯಾಂಕ್ ಪಡೆಯುವ ಮೂಲಕ ವಿಜಯಪುರ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಇನ್ನು ಗಿರೀಶ್ ತಂದೆ ಸಾಮಾನ್ಯ ರೈತರಾಗಿದ್ದು ನಾಗ್ಟನ್ ಗ್ರಾಮದಲ್ಲಿ ಆರು ಎಕರೆ ಜಮೀನು ಹೊಂದಿದ್ದಾರೆ. ಬಡತನದ ಮಧ್ಯೆಯೂ ಗಿರೀಶ್ಗೆ ಶಿಕ್ಷಣ ಕೊಡಿಸಿದ್ದಾರೆ. ಗಿರೀಶ್ ವಿಶಿಷ್ಟ ಸಾಧನೆಗೆ ಕುಟುಂಬಸ್ಥರು ಹಾಗೂ ನಾಗ್ಟನ್ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಭಾಳ ಸಂತೋಷ ಆಗೈತ್ರಿ. ಕನ್ನಡ ಮೀಡಿಯಂದಿಂದ ಈ ಮಟ್ಟಕ್ಕೆ ಹೋಗ್ತಾರಂದ್ರೆ ಭಾರಿ ಸಂತೋಷ ಅನಿಸ್ತದ. ಅದಕ್ಕೆಲ್ಲ ಅವರ ಅಜ್ಜಿ ಅವ್ರ ಅಜ್ಜ ಶಿಕ್ಷಣ ಪ್ರೇಮಿಗಳಿದ್ರು. ಇಲ್ಲಿ ಊರೊಳಗ ಎಲ್ಲ ಬಾಲ್ಯದಲ್ಲೇ ಪ್ರತಿಭಾನ್ವಿತ ಹುಡುಗಿದ್ದವ.
ಹ್ಮ್.
ಮತ್ತ ಅವರು ಕನ್ನಡ ಮೀಡಿಯಂದಿಂದ ಹೋಗಿದ್ನಲ್ಲ, ಅದು ಭಾಳ ನಮ್ಗೆ ಹೆಮ್ಮೆ ಅನ್ಸದ. ಅವ ಮಾಡ್ಬೇಕು ಹ್ಞೂ ರೀ,
ಅಲ್ಲಿ ಆ ತರ ಆ ತರ ಪರೀಕ್ಷೆ ಬರೆದು ಅದ್ರಾಗ ರ್ಯಾಂಕ್ ಆಗಿ ರ್ಯಾಂಕ್ ನಲ್ಲಿ ಪಾಸ್ ಆಗ್ತಾನ ಅನ್ನೋದು ಒಂದು ಹೆಮ್ಮೆ ವಿಷಯ ಆಗಿ ಅನಿಸ್ತೈತಿ ನಿಮ್ಗ.
ಆ ಅವ ಅವ ಹೆಮ್ಮೆ ವಿಷಯ. ಹ್ಮ್. ಆದ್ರ ಅವನು ಮಾಡ್ಕೋತೀನಂತ ಧೈರ್ಯ ಇತ್ತು ಅವನಿಗೆ. ಅಂದ್ರೆ ಇಂಜಿನಿಯರಿಂಗ್ ಇದು ಆಗಿ ಕ್ಯಾಂಪಸ್ ಆದ್ರೂ ಸಹಿತ ಅವ ರಾಜೀನಾಮೆ ಕೊಟ್ಟು ಹೋಗ್ಬೇಕಾದ್ರೆ ಅವನಿಗೆ ಅಷ್ಟು ಇದು ಇತ್ತು, ಆತ್ಮವಿಶ್ವಾಸ ಇತ್ತು ಅವನಿಗೆ.
ಹ ಹ
ಅವ್ರಿಗೆಲ್ಲ ಗುರುಗಳ ಆಶೀರ್ವಾದ, ಅವ್ರ ಕಾಕ ಚಿಗವ್ವ ಮತ್ತ ಎಲ್ಲ ಊರ ಹಿರಿಯರ ಆಶೀರ್ವಾದದಿಂದ ಅವ ಈ ಮಟ್ಟಕ್ಕೆ ಹೋಗ್ಯಾನ.
ಹ್ಮ್
ಬಹಳ ಸಂತೋಷ ಅನಿಸ್ತದೆ.
ಹಾ ಹಾ ಇದರಿಂದ ಊರಿನ ಒಂದು ಶ್ರೇಯಸ್ಸು ಹೆಚ್ಚಿಗೆ ಆಗ್ಯದ ಅಂತ ನಾವು ಇವತ್ತಿನ ಮಟ್ಟಕ್ಕೆ ತಿಳ್ಕೊಬಹುದಲ್ರಿ.
ಹೌದೌದ್ರಿ.
ಹಾ ಹಾ
ಭಾಳ ಸಂತೋಷ ಆಗೈತ್ರಿ ನಮ್ಗೆ. ಎಲ್ಲರೂ ಅವ್ರ ತಮ್ಮದಿಂದ ನಮ್ಮ ಎಲ್ಲ ಸಂತೋಷ ಆಗೈತ್ರಿ.
ಹಾ
ಭಾಳ ಶಾಲೆ ಭಾಳ ಹುಷಾರಿದ್ರಿ, ಸಂತೋಷ ಆಗೈತ್ರಿ.
ಹಾ.
ಬಹಳ ಖುಷಿ ಆಗಿ ಸಂತೋಷ ಆಗ್ಯದ. ಅವ ಸಣ್ಣಂದಿತ್ಲೆ ಆದ್ರೂ ಬೆಳೆ ಅವ ಸತ್ಯ ಬಹಳಷ್ಟು ನಿರ್ದಿಷ್ಟವಾದ ಗುರಿ ಇಟ್ಟುಕೊಂಡು ಅಭ್ಯಾಸ ಮಾಡಿ ಸತತವಾದಂತಹ ಪ್ರಯತ್ನದಿಂದ ಅವನಿಗೊಂದು ಫಲ ದೊರೆತಂತಾಯಿತು. ಅದೇ ರೀತಿ ಅವನಿಗೆ ತಂದೆ ತಾಯಿ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಎಲ್ಲವೂ ಇತ್ತು. ಅವನಿಗೆ ಅವನ ಪ್ರತಿ ಸರಿಯಾದಂತಹ ಒಂದು ಫಲಕ್ಕ ಫಲ ಸಿಕ್ಕ, ಗುರಿಗೆ ಫಲ ಸಿಕ್ಕಂತಾಯ್ತು ಅಂತ ಹೇಳಿಕೆ ಇಷ್ಟ.
ಬಹಳ ಸಂತೋಷ ಆಕ್ಕದ್ರಿ. ಯಾಕಂತಂದ್ರ ಇವತ್ತು ನಮ್ಮ ಹಳ್ಳಿಗೆ, ನಮ್ಮ ನಾಗಠಾಣ ಗ್ರಾಮದಾಗ ನಮ್ಮ ನಾಗಠಾಣ ಗ್ರಾಮದಾಗ ಕನ್ನಡ ಶಾಲಿ ಸರ್ಕಾರಿ ಶಾಲಿಯೊಳಗೆ ಕಲ್ತು, ಸರ್ಕಾರಿ ಹೈಸ್ಕೂಲ್ದಾಗ ಕಲ್ತು ಇವತ್ತು ಒಂದು ಉನ್ನತ ಹುದ್ದೆ ಅಂತ ಒಂದು ಉನ್ನತ ಹುದ್ದೆ ನಾವು ಹಿಡ್ದನಪ್ಪ ಅಂತಂದ್ರೆ ನಮಗೆ ಬಹಳ ಸಂತೋಷ ಅದ. ಯಾಕಂತಂದ್ರ ಅವ ಸಣ್ಣಂದಿರ್ಲೆ ಬೆಳೆಯುಶ್ವರಿ ಮಳಿಕೆಯಲ್ಲಿ ಅಂದಂಗ ಅವ ಸಣ್ಣಂದಿರ್ಲೆ ಚುರುಕಾಗಿದ್ದ, ಅವನಿಗೆ ನಾವು ನೀರೆರೆದು ಬೆಳೆಸ್ತೇವು ಅಂತ ಹೇಳಿ ಇವತ್ತು ಮರಾಗಿ ನಿಂತವ. ಯಾಕಂದ್ರೆ ಅವನಿಗೆ ಇವತ್ತಿಂತ ಹಳ್ಳಿಯೊಳಗೆ ಶಿಕ್ಷಣ ಸಿಗ್ಬೇಕಪ್ಪ ಅಂತಂದ್ರೆ ಬಹಳ ದುರ್ಲಭ. ಆದ್ರೂ ಕೂಡ ಅಂಥದ್ರಾಗೂ ಕೂಡ ಬೆಳೆದ. ಮತ್ತೆ ಇನ್ನೊಂದು ಅವ ಇಂಜಿನಿಯರಿಂಗ್ ಪಾಸ್ ಆದ, ಇಂಜಿನಿಯರಿಂಗ್ ಕೆಲಸ ಬಿಟ್ಟು ನಾನು ಎಷ್ಟೊತ್ತಿದ್ರು ಆಡಳಿತ ಸೇವೆಗೆ ಹೋಗ್ತೀನಿ ಅಪ್ಪ ಅಂದಾಗ, ಆಯ್ತಪ್ಪ ನೀನು ನಿಶ್ಚಯಂತಿ ಮಾಡು ಅಂದಾಗ ಎರಡು ವರ್ಷ ಕಟ್ಲೆ ಅವ ದಿಲ್ಲಿಯೊಳಗೆ ಕುಂತು ಟ್ರೈನಿಂಗ್ ತಗೊಂಡು ಅವನ ಪ್ರಯತ್ನ, ಗುರುಗಳ ಆಶೀರ್ವಾದ, ಅವರ ತಾಯಿ ತಂದೆ ತಾಯಿಗಳ ಬೆಂಬಲ. ಯಾಕೆ ಯಾಕಂತ ಕೇಳಿ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಅವ್ರ ತಂದೆ ಸಾಮಾನ್ಯ ರೈತ, ಸಾಮಾನ್ಯ ರೈತನ ಮಗ ಇವತ್ತು ಯು ಪಿ ಎಸ್ C pass ಹಾಕನಪ್ಪ ಅಂತಂದ್ರೆ ಪ್ರಯತ್ನ ಮಾಡಿದ್ರೆ ಯಾರಾದ್ರೂ ಏನಾದ್ರೂ ಆಗ ಆಗ್ಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ. ನಮಗೆ ಬಹಳ ಸಂತೋಷ ಆಗಿದೆ. ನಮ್ಮ ಮನೆಗೆ ಎಲ್ಲರಿಗೂ ಭಯಂಕರ ಖುಷಿ ಆಗ್ಬಿಟ್ಟೈತಿ ಇವತ್ತು.
ಇಂದು ಚಂದ್ರಮಾನ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ವಿಜಯಪುರ ನಗರದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಭಕ್ತರಿಂದ ವಿಶೇಷ ಪೂಜೆ ಹಾಗೂ ದರ್ಶನ ಪಡೆದು ದೇವರ ಆಶೀರ್ವಾದಕ್ಕೆ ಪಾತ್ರರಾದರು. ಇಂದು ಚಂದ್ರಮಾನ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ವಿಜಯಪುರ ನಗರದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಭಕ್ತರಿಂದ ವಿಶೇಷ ಪೂಜೆ ಹಾಗೂ ದರ್ಶನ ಪಡೆದು ದೇವರ ಆಶೀರ್ವಾದಕ್ಕೆ ಪಾತ್ರರಾದರು. ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಅಧಿಕ ಭಕ್ತರು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪ್ರಧಾನಿ ನರೇಂದ್ರ ಮೋದಿ ನೋಡಿ ಓಟ್ ಹಾಕ್ತಾರೆ, ಹಾಲಿ ಸಂಸದರ ಮುಖ ನೋಡಿ ಮತ ಹಾಕುವುದಿಲ್ಲ: ಬಿಜೆಪಿ ಶಾಸಕ ಬಸನಗೌಡ ಯತ್ನಾಳ್. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿಗೆ ಮತ್ತೆ ಟಾಂಗ್. ಯು.ಪಿ.ಎಸ್.ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿಜಯಪುರ ಯುವಕ ಗಿರೀಶ್ ಧರ್ಮರಾಜ್ ಕಲ್ಗೊಂಡ್ ಯು.ಪಿ.ಎಸ್.ಸಿ ಪರೀಕ್ಷೆಯಲ್ಲಿ ಸಾಧನೆ, ಮೂರ್ನೂರ ಏಳನೇ ರ್ಯಾಂಕ್ ಪಡೆದ ಗಿರೀಶ್ ಕಲ್ಗೊಂಡ್. ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರಿಂದ ದರ್ಶನ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಕೆಟಿವಿ ನ್ಯೂಸ್. ಸುದ್ದಿ ನೇರ, ನಿರಂತರ.